ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ವಾಕ್ಗೆ ಅಂತ ಆಚೆ ಬಂದೆ. ಸುಮಾರು 1-1.5 ತಿಂಗಳಿಂದ ತುಂಬಾನೇ ಸ್ನೋ ತುಂಬಿತ್ತು, ನಡೆಯೋದಿಕ್ಕೂ ಕಷ್ಟ ಆಗ್ತಿತ್ತು. ಹಾಗಾಗಿ ಕರಗ್ತಾ ಇದೆ, ಟೆಂಪರೇಚರ್ ಕೂಡ ಬೆಟರ್ ಆಗ್ತಾ ಇದೆ. ಸ್ಪ್ರಿಂಗ್ ನಗ್ಗೆ ಬಂದಿದೀವಿ ಇವಾಗ. ಸೊ ಹಾಗಾಗಿ ವೆದರ್ ಹೇಗಿದೆ ಅಂತ ನೋಡೋಣ ಅಂತ ಬಂದೆ. ನೆಕ್ಸ್ಟ್ ಮಂತ್ ನನ್ ಮ್ಯಾರಥಾನ್ ಇದೆ, ಸೊ ರನ್ನಿಂಗ್ ಶುರು ಮಾಡ್ಬೇಕು, ವಾಕ್ ಇಂದ ಶುರು ಮಾಡೋಣ, ಟೆಂಪರೇಚರ್ನ ಅಕ್ಲಮಟೈಸ್ ಮಾಡ್ಕೊಳ್ಳೋಣ ಅಂತ ಹೊರಗ್ ಬಂದಿದ್ದೀನಿ. ಬನ್ನಿ, ಇವತ್ತಿನ ವಾಕ್ ಮತ್ತೆ ವೆದರ್ ಹೇಗಿದೆ ಅಂತ ನಾನು ನೋಡ್ತೀನಿ, ನಿಮ್ಗೂ ಕೂಡ ತೋರಿಸ್ತೇನೆ. ನೋಡ್ತಾ ಇದ್ದಾಗೆ ಸ್ನೋ ಅಲ್ಲಲ್ಲೇ ಸ್ವಲ್ಪ ಎಲ್ಲ ಪಾತ್ ಸೈಡ್ ಅಲ್ಲಿ ಸೈಡ್ ಮಾಡಿಟ್ಟಿದ್ದಾರೆ. ಇನ್ನು ಅದೆಲ್ಲ ಕರ್ಗೋದ್ ಬಾಕಿ ಇದೆ. ಬಟ್ ಅದರ್ವೈಸ್ ಈ ಕಡೆ ಎಲ್ಲ ಕಂಪ್ಲೀಟ್ ಆಗಿ ಸ್ನೋ ಕರ್ಗೋಗಿದೆ, ಪಾತ್ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿದೆ. ವಾಕಿಂಗ್ ಅಂತೂ ತೊಂದರೆ ಇಲ್ವೇ ಇಲ್ಲ. ನೋಡೋಣ, ಹಾಗೆ ಯಾರ್ಯಾರು ಲೈವ್ ಕೂಡ ಬರ್ತಾರೆ, ಅಕ್ಕಪಕ್ಕದಲ್ಲಿರೋರು, ದೂರದಲ್ಲಿರೋರು. ಕಂಪ್ಲೀಟ್ ಆಗಿ ನೋಡಿ, ಇಲ್ಲೆಲ್ಲ ಸ್ನೋ ತುಂಬೋಗಿತ್ತು. ನಡೆಯೋದಕ್ಕೆ ಒಂದು ಚೂರು ಕೂಡ ಜಾಗ ಇರ್ತಾ ಇರ್ಲಿಲ್ಲ. ಪಾತ್ವೇಸ್ನ ಕ್ಲಿಯರ್ ಮಾಡಿದ್ರು, ತೊಂದ್ರೆ ಅಂತೂ ಆದ್ರೂ ಆಗ್ತಿತ್ತು. ಬಟ್ ಸ್ಟಿಲ್ ಈಗ ಅಂತೂ ನೋಡೋದಕ್ಕೆ ತುಂಬಾನೇ ಬೆಟರ್ ಆಗಿದೆ. ವೆದರ್ 2 ಡಿಗ್ರಿ ಅಂತ ತೋರಿಸ್ತಾ ಇದೆ, ಬಟ್ ಆಕ್ಚುಯಲ್ ಫೀಲ್ -6 ಇನ್ನೂ ಕೂಡ ಇದೆ. ಥಂಡಿ ಇದೆ. ಜಾಕೆಟ್ ಮತ್ತೆ 2 ಲೇಯರ್ಸ್ ಹಾಕೊಂಡ್ ಬರ್ಲೇಬೇಕು, ಆ ತರ ಚಳಿ ಇನ್ನೂ ಇದೆ. ಇನ್ನು ನೋಡಿ, ಇಲ್ಲೆಲ್ಲ ಇನ್ನೂ ಹಾಗೆ ಸ್ನೋ ಇದೆ. ಇನ್ನು ಇದೆಲ್ಲ ಕರಗ್ಬೇಕು. ಆ ಸ್ನೋ ಹರಿದು ಹರಿದು ನೀರಾಗಿ ಈ ಮಣ್ ಮೇಲೆಲ್ಲ ಬಂದು ಈ ರೀತಿ ಕೊಚ್ಚೆ ಆಗೋಗುತ್ತೆ. ನೋಡೋದಿಕ್ ಒಂಥರ ನಮ್ ಬೆಂಗಳೂರ್ ತರಾನೇ. ಇದೆಲ್ಲ ಇನ್ನು ಕರಗಬೇಕು, ಕ್ಲೀನ್ ಆಗ್ಬೇಕು. ಏನನ್ಸುತ್ತೆ, ನೀವೆಲ್ಲಿಂದ ನೋಡ್ತಾ ಇದ್ದೀರಾ ಈ ವಿಡಿಯೋನ ಅಂತ ಕಮೆಂಟ್ ಮಾಡಿ. ಒಂದ್ ಸ್ವಲ್ಪ ರೋಡ್ ಕ್ರಾಸ್ ಮಾಡೋದಿದೆ, ಮಾಡ್ಬಿಡೋಣ. ಓಕೆ.
ಓಕೆ, ವಾಕಿಂಗ್ ಮಾಡೋದಕ್ಕೆ ಸದ್ಯಕ್ಕೆ ವೆದರ್ ಓಕೆ ಅನ್ನಿಸ್ತಾ ಇದೆ. ಆರಾಮ್ ತುಂಬಾ ಅಂತ ಅನ್ನಿಸ್ತಾ ಇಲ್ಲ, ಚಳಿ ಆಗ್ತಿದೆ. ಯಾಕೆ ಅಂದ್ರೆ ನನ್ ಕೈಯಲ್ಲಿ ಇನ್ನೂ ಗ್ಲೌಸ್, ಹಾಗೆ ನನ್ ತಲೆ ಮೇಲೆ ಟೋಪಿ, ಮೈ ಮೇಲೆ ಜಾಕೆಟ್ ಇನ್ನೂ ಇದೆ. ಹಾಗಾಗಿ ಈ ವೆದರ್ ಕಂಡೀಷನ್ ನ ಸದ್ಯಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದೆ. ಜಾಕೆಟ್ ಇಲ್ಲ, ಗ್ಲೌಸ್ ಇಲ್ಲ ಅಂದ್ರೆ ಖಂಡಿತ ಕಷ್ಟ, ವಾಕಿಂಗ್ ಮಾಡೋದಿಕ್ಕಾಗಲ್ಲ ಅಂತ ಅರ್ಥ ಆಯ್ತು. ರನ್ನಿಂಗ್ ಮಾಡೋದಿಕ್ಕೆ ಸದ್ಯಕ್ಕೆ ಇನ್ನೂ ಟೈಮ್ ಆಗಲ್ಲ ಅಂತಾನೂ ಗೊತ್ತಾಯ್ತು. ಯಾಕೆ ಅಂದ್ರೆ ಲೇಯರ್ಸ್ ನ ಮೈ ಮೇಲ್ ಹಾಕೊಂಡು, ಈಗ ನೋಡಿ ಜಾಕೆಟ್ ಹಾಕೊಂಡಿದೀನಿ, ಒಳಗಡೆ ಊಡ್ಸ್ ಹಾಕೊಂಡಿದೀನಿ, ಕ್ಯಾಪ್ ಹಾಕೊಂಡಿದೀನಿ, ಗ್ಲೌಸ್, ಒಳಗಡೆ 2 ಪ್ಯಾಂಟ್ಸ್ ಹಾಕೊಂಡಿದೀನಿ, ಒಳಗಡೆ ಥರ್ಮಲ್ಸ್, ಥರ್ಮಲ್ ಮೇಲೆ ಇನ್ನೊಂದು ಪ್ಯಾಂಟು. ಸೊ ಇಷ್ಟೆಲ್ಲ ಸ್ಟಫ್ ಮಾಡ್ಕೊಂಡು ಓಡೋದಕ್ಕೆ ತುಂಬಾನೇ ಕಷ್ಟ ಆಗೋಗುತ್ತೆ. ಬ್ರೀದಿಂಗ್ ಇಶ್ಯೂಸು ಬರುತ್ತೆ because ಗಾಳಿ ತುಂಬಾನೇ ಇದೆ. ಸೊ ಮಾಸ್ಕ್ ಹಾಕೊಂಡೆಲ್ಲ ಓಡಕ್ಕಾಗಲ್ಲ, ಫೇಸ್ ನ ಕವರ್ ಮಾಡ್ಕೊಂಡು ಓಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗೋಗುತ್ತೆ. Breathing nasal breathe in and out ಆಗ್ತಾನೆ ಇರ್ಬೇಕು ಆರಾಮಾಗಿ. ದೋ ನನ್ನ ಹಾರ್ಟ್ ರೇಟ್ ಈಸಿಯಾಗಿ ಇಟ್ಕೊಂಡು ಓಡ್ತೀನಿ ಅಂದ್ರೆ ತುಂಬಾ ಕಷ್ಟ ಆಗೋಗುತ್ತೆ. ಸೊ ಪ್ರಾಬಬ್ಲಿ ಇನ್ನೂ ಒಂದ್ ವಾರ ಓಡೋದಕ್ಕೆ ಕಷ್ಟ ಆಗ್ಬಹುದು. ಅಲ್ವರ್ಗೂ ಅಟ್ಲೀಸ್ಟ್ ಈ ಟೆಂಪರೇಚರ್ ಅಲ್ಲಿ ವಾಕಿಂಗ್ ಒಂದ್ 30 ಮಿನಿಟ್ಸ್ ವಾಕಿಂಗ್ ಮಾಡಿ ಅಕ್ಲಮಟೈಸ್ ಮಾಡ್ಕೊಂಡಾಗ ನೆಕ್ಸ್ಟ್ ನಾನ್ ರನ್ನಿಂಗ್ಗೆ ಅಂತ ಬಂದಾಗ ವೆದರ್ ಇಷ್ಟು ಮೋಸವಾಗಿರಲ್ಲ, ಇದಕ್ಕಿಂತ ಬೆಟರ್ ಆಗೇ ಇರುತ್ತೆ. ಅದಕ್ಕೆ ಅಂತ ತುಂಬಾನೇ ಮಚ್ ಬೆಟರ್ ಅಂತ ಹೇಳೋದಿಕ್ಕಾಗಲ್ಲ. ಆ ಕಂಡೀಷನ್ ಅಲ್ಲೂ ಅಟ್ಲೀಸ್ಟ್ ಒಂದ್ 10 ಮಿನಿಟ್ಸ್ ನಾನ್ ಆರಾಮಾಗಿ ಓಡ್ದಂಗಿರುತ್ತೆ. ಇಲ್ಲ ಅಂದ್ರೆ ಓಡೋದಕ್ಕೆ ತುಂಬಾನೇ ಕಷ್ಟ ಆಗೋಗುತ್ತೆ. Hardly next month last week last Sunday marathon ಇರೋದು. 21 ಕಿಲೋಮೀಟರ್ಸ್ ರಿಜಿಸ್ಟರ್ ಮಾಡಿದೀನಿ, ವಿಚ್ ಅದನ್ನ ಹಾಫ್ ಮ್ಯಾರಥಾನ್ ಅಂತ ಕರಿತೀವಿ. ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಆರಾಮಾಗಿ ಓಡ್ಬೇಕು, ಈಸಿಯಾಗಿ ರನ್ನಿಂಗ್, ಜಾಗಿಂಗ್, ವಾಕಿಂಗ್ ಅಂತ ಅನ್ಕೊಂಡ್ರು ಅಟ್ಲೀಸ್ಟ್ ಒಂದು 1 ಮಂತ್ ಪ್ರಾಕ್ಟೀಸ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಅಪ್ ಅಂಡ್ ಡೌನ್ ಬಂದಾಗ, ಬ್ರೀತಿಂಗ್ ಇಶ್ಯೂ ಆದಾಗ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬಿಡ್ಬೇಕು ಅಂತ ಅನ್ಸುತ್ತೆ. ಅಂಡ್ ಸಮ್ ಟೈಮ್ಸ್ ಮೈಂಡ್ ಕೂಡ ಗಿವ್ ಅಪ್ ಮಾಡ್ಬೇಕು ಅಂತ ಅನ್ಸುತ್ತೆ along with your body. So ಹಾಗಾಗಿ ವಾಕಿಂಗ್ ಅದಕ್ಕೆ ಮುಂಚೆ ಪ್ರಾಕ್ಟೀಸ್ ಬೇಕೇ ಬೇಕು. 4 ವೀಕ್ಸ್ ಆಫ್ ರನ್ನಿಂಗ್ ಪ್ರಾಕ್ಟೀಸ್ ಬೇಕೇ ಬೇಕು. ಸೊ ಈ ವಿಡಿಯೋ ನೋಡ್ತಾ ಇರೋರಲ್ಲಿ ಯಾರಾದ್ರೂ ಮಿಸಿಸಾಗ ಮ್ಯಾರಥಾನ್ ರಿಜಿಸ್ಟರ್ ಮಾಡಿದ್ರೆ ಕಮೆಂಟ್ ಮಾಡಿ. ಟೈಮ್ ಸಿಕ್ಕಿದಾಗ ವೀಕೆಂಡ್ಸ್ ಎಲ್ಲಾದ್ರೂ ಜೊತೆಯಾಗಿ ಓಡ್ಬಹುದು. ಸೊ ಒಬ್ರಿಗೊಬ್ರು ಮೋಟಿವೇಶನ್ ಕೂಡ ಆಗೋಗುತ್ತೆ. ಈಗ ವಿಡಿಯೋ ಫ್ಲಿಪ್ ಮಾಡ್ತೀನಿ. ನಮ್ಮ ವಾಕಿಂಗ್ ಪಾತ್ ಸದ್ಯಕ್ಕೆ ನೋಡೋಣ ಹೇಗಿದೆ ಅಂತ. ಇನ್ನು ಸುಮಾರು ಸ್ನೋ ಕರ್ಗೋದಿದೆ, ಬಟ್ ನಮ್ಮ ಪಾತ್ವೇ ಅಂತೂ ಕ್ಲಿಯರ್ ಆಗಿದೆ. ಸೊ ನಡೆಯೋದಿಕ್ ತೊಂದ್ರೆ ಖಂಡಿತ ಆಗಲ್ಲ. ಇಲ್ಲೇ ಹತ್ರದಲ್ಲಿ ಒಂದು ಬ್ಯೂಟಿಫುಲ್ ಸಿಂಪಲ್ ಆಗಿ ಒಂದು ವಾಕಿಂಗ್ಗೆ ಅಂತಾನೆ ಒಂದು ಪಾತ್ ಇದೆ. ಸೊ ಯೂಶುವಲ್ ಆಗಿ ನಾನು ವಾಕಿಂಗ್ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹೋಗೋದು. ಅದನ್ನ ವ್ಯಾಲಿ ಅಂತ ಕರೀತಾರೆ. ಬ್ಯೂಟಿಫುಲ್ ಸಿನಿಕ್ ಪ್ಲೇಸು, ದೊಡ್ಡದಾಗಿದೆ, ಗಲೀಜ್ ನೀರ್ ಹರಿತಾ ಇರುತ್ತೆ, ಆದ್ರೂ ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಬರ್ತೀನಿ ಇಲ್ಲಿಗೆ.
ಸೊ ಲೈವ್ ಯಾರಾದ್ರೂ ಇನ್ನೂ ನೋಡ್ತಾ ಇದ್ರೆ ಒಂದ್ ಲೈಕ್ ಅಥವಾ ಕಮೆಂಟ್ ಮಾಡಿ. ಸೊ ನಂಗೂ ಗೊತ್ತಾಗುತ್ತೆ ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ. ಓಕೆ, ಈ ಪಾತ್ಗೆ, ಈ ವಾಕ್ ವೇಗೆ ನಾನು ಹೋಗ್ಬೇಕು. ಈ ಸ್ಟ್ರೀಮ್ ಬಗ್ಗೆನೇ ಹೇಳಿದ್ದು, ತುಂಬಾ ಗಲೀಜು, ಆದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾತಕ್ಕೆ ಅಂದ್ರೆ ಆ ಪುಟ್ಟ ಪುಟ್ಟ ಅಲ್ಲಿ ಡಕ್ಲಿಂಗ್ಸ್ ಇರೋದ್ರಿಂದ. ಬನ್ನಿ ಹೋಗೋಣ, ಜಾಸ್ತಿ ದೂರ ಏನಿಲ್ಲ. 2 ಲೈಕ್ಸ್ ಬಂದಿದೆ, ಸೊ ಅರ್ಥ ಆಯ್ತು ನೋಡ್ತಾ ಇದ್ದೀರಾ ಅಂತ. ಗುಡ್, ಬ್ಯೂಟಿಫುಲ್. ಈ ಸೀನಿಕ್ ತುಂಬಾ ಚೆನ್ನಾಗಿದೆ ಅಲ್ಲ? ಸೊ ನಾನು ವಾಕಿಂಗ್ ಬಂದಾಗ, ರನ್ನಿಂಗ್ ಬಂದಾಗ ಮೋಟಿವೇಶನ್, ಒಂದು ಕಿವಿಯಲ್ಲಿ ಇಯರ್ಫೋನ್ಸ್, ಇಯರ್ ಪಾಡ್ಸ್ ಇದ್ದೇ ಇರುತ್ತೆ, ಹಾಡ್ಗಳು ಕೇಳಿಸ್ಕೊಂತಾ ಇರ್ತೇನೆ. ಅದ್ ಜೊತೆಗೆ ಈ ಪಾತ್ ಇದೆ ಅಲ್ಲ, ಪಾತ್ ಒಂಥರ ತುಂಬಾ ಮೋಟಿವೇಟ್ ಮಾಡುತ್ತೆ, ನಿಮ್ಮನ್ನ ಸ್ಟಾಪ್ ಮಾಡ್ಬೇಕು ಅಂತ ಅನ್ಸೋದೇ ಇಲ್ಲ, ಯಾಕಂದ್ರೆ ಕಂಪ್ಲೀಟ್ ಸ್ಟ್ರೆಚ್, ಬ್ಯೂಟಿ. ಸೊ ಯಾವ್ದಾದ್ರು ಈವೆಂಟ್ ಬರ್ತಾ ಇದೆ, ರಿಜಿಸ್ಟರ್ ಮಾಡ್ತೀವಿ ಅಂದಾಗ್ಲೇ ವಾಕ್ ರನ್ನಿಂಗ್ ಮಾಡ್ಬೇಕು ಅಂತಿಲ್ಲ. ನೀವು ಇನ್ನೂ ಯಾರಾದ್ರೂ ಫಿಟ್ನೆಸ್ ಅಂದ್ರೆ ನಿಮ್ಮ ಹೆಲ್ತ್ ಬಗ್ಗೆ ಇನ್ನೂ ಕಾನ್ಶಿಯಸ್ ಆಗಿಲ್ಲ ಅಂದ್ರೆ ದಯವಿಟ್ಟು ಕಾನ್ಶಿಯಸ್ ಆಗಿ. Health is very very important, ಎಲ್ರಿಗೂ ಗೊತ್ತು. ಈಗ ಹೆಲ್ತೇ ನಾಳಿನ ವೆಲ್ತ್. ಸೊ ಈಗ ಎಷ್ಟು ನೀವು ನಿಮ್ಮ ಹೆಲ್ತ್ನ ಜೋಪಾನವಾಗಿ ಕಾಪಾಡಿಟ್ಕೊಳ್ತೀರೋ ನಾಳೆ ಅದೇ ನಿಮ್ಮ ಕೆಲ್ಸಕ್ಕೆ ಬರೋದು. ನೋಡಿ, ಇನ್ನೂ ಸ್ನೋ ಹಾಗೆ ಇದೆ, ಇನ್ನು ಕರಗೋ ತುಂಬಾ ಬಾಕಿ ಇದೆ. ಇಲ್ಲೊಂದ್ ಪಾತ್ ಇರ್ತಾ ಇತ್ತು, ಆ ಪಾತ್ ಇನ್ನೂ ಕ್ಲಿಯರ್ ಆಗಿಲ್ಲ, ನಡೆಯೋದಿಕ್ ಕಷ್ಟ ಆಗುತ್ತೆ. ಆ ಕಡೆಯಿಂದ ಕನೆಕ್ಟ್ ಆಗ್ತಿತ್ತು, ಬಟ್ ನಾವ್ ಇದೇ ರೂಟಲ್ಲಿ ಹೋಗೋಣ. ಓಕೆ, ಎಲ್ಲಿದೆ ಎಕ್ಸಸೈಸ್? ನಿಮ್ಮ ಡೈಲಿ ರುಟೀನ್ ಅಲ್ಲಿ ಎಕ್ಸಸೈಸ್, ವಾಕಿಂಗ್, ರನ್ನಿಂಗ್ ಯಾವ್ದಾದ್ರು ಒಂದು ಆಕ್ಟಿವಿಟಿ ಆಗಿರ್ಬೋದು, ದಯವಿಟ್ಟು ಇನ್ಕಾರ್ಪೊರೇಟ್ ಮಾಡ್ಕೊಳ್ಳಿ. ನಮ್ಮ IT jobs complete day ಕೂತಿರ್ತೀವಿ. I know ಒಂಥರ ಸೆಡೆಂಟ್ರಿ ಜಾಬ್ ಅದು. ಕೊನೆಗೆ ಎಂಡ್ ಆಫ್ the day ಆಗ್ತಾ ಆಗ್ತಾ ಬೆನ್ನೋವು ಬಂತು, ಮಂಡಿ ನೋವು ಬಂತು, ಎಲ್ಲಾ ರೀಸನ್ಸ್ ಕೊಡ್ತೀವಿ. ರೀಸನ್ಸ್ ಕೊಡೋದಕ್ ಮಾತ್ರ ಮುಂದೆ ಇರ್ತೀವಿ, ಆದ್ರೆ ಆ ರೀಸನ್ಸ್ ನ ಕೊಡ್ದಲೇ ಇರೋ ಹಾಗೆ ನಾವ್ ಹೇಗೆ ಅದನ್ನ ನಿಭಾಯಿಸ್ಬೇಕು ಅಂತ ಅನ್ಕೊಳ್ಳೋದು ತುಂಬಾನೇ ಕಮ್ಮಿ. Because ನಾವ್ ಹೇಳೋದು ಒಂದೇ, ನಮಗ್ ಟೈಮ್ ಇಲ್ಲ, ನಮಗ್ ಟೈಮ್ ಇಲ್ಲ ಅಂತ. ಟೈಮ್ ಖಂಡಿತ ನಮ್ಗಿಲ್ಲ, ಅದು ಎಲ್ರಿಗೂ ಗೊತ್ತು. ಬಟ್ ಆದ್ರೂನು ಹೆಲ್ತ್ ಇಂಪಾರ್ಟೆಂಟ್ ಅಂತ ಅನ್ಕೊಂಡು 30 minutes of your every day time ದಯವಿಟ್ಟು ಸ್ಪೆಂಡ್ ಮಾಡಿ, ಸ್ಪೇರ್ ಮಾಡಿ.
ಆರೋಗ್ಯದ ಕಡೆ ಗಮನ ಕೊಡಿ. ಬ್ಯೂಟಿಫುಲ್ ಅಲ್ಲ? ನೀರ್ ತುಂಬಾ ಗಲೀಜು, ಆದ್ರೆ ವ್ಯೂ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಹಾಗೆ ಇನ್ನು ಮುಂದೆ ಹೋಗೋಣ. ಜನ ಸ್ವಲ್ಪ ಕಮ್ಮಿನೇ, ಬಟ್ ತುಂಬಾನೇ ಚೆನ್ನಾಗಿದೆ ಈ ಪಾತು. ಡಿಸ್ಟರ್ಬೆನ್ಸ್ ಇರಲ್ಲ ಓಡೋರ್ಗೆ, ನಡೆಯೋರ್ಗೆ. ಮನೇಲಿ ಕೂತು ಮೆಡಿಟೇಷನ್ ಮಾಡೋಕ್ ಕಷ್ಟ ಅಂತ ಅನ್ಸಿದ್ರು ವಾಕಿಂಗ್ ಅಥವಾ ಇಲ್ಲಿ ರನ್ನಿಂಗ್ ಮಾಡ್ತಾನೆ ಮೆಡಿಟೇಷನ್ ಮಾಡಬಹುದು. ಕುತ್ಕೊಂಡೇ ಮೆಡಿಟೇಷನ್ ಮಾಡ್ಬೇಕು ಅಂತ ಏನೂ ಇಲ್ಲ, because ಅಷ್ಟು ಪೀಸ್ಫುಲ್ ಆಗಿ ಈ ಜಾಗ ಇದೆ. ವಾತಾವರಣ ಕೂಡ ತುಂಬಾ ನೆಮ್ಮದಿ ಕೊಡುವಂತ ವಾತಾವರಣ ತರ ಕಾಣಿಸುತ್ತೆ ಇದು. ಸೊ ಬ್ಯೂಟಿಫುಲ್. ತುಂಬಾ ದಿನ ಆದ್ಮೇಲೆ ಬರ್ತಾ ಇದ್ದೀನಿ. ತುಂಬಾ ಸ್ನೋ ಫುಲ್ ಕವರ್ ಆಗೋಗಿತ್ತು, ಹಾಗಾಗಿ ನಾನು ಈ ಕಡೆ ಬಂದೇ ಇರ್ಲಿಲ್ಲ. ಕ್ಲಾಸಸ್ ಕೂಡ ಇರುತ್ತೆ ಬೆಳಗ್ಗೆ ಸಾಯಂಕಾಲ, ಸೊ ಟೈಮ್ ಆಗ್ತಾ ಇರ್ಲಿಲ್ಲ. ಚಳಿ ಅನ್ನೋ ಒಂದು ಈ ಒಂದು ಡಿಪ್ರೆಷನ್ ತಗೊಂಡ್ ಹೋಗ್ಬಿಡುತ್ತೆ ನಮ್ಮನ್ನ. ತುಂಬಾ ಈ ಸ್ನೋ ನೋಡಿ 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 ಖುಷಿ ಅಂತೂ ಆಗಲ್ಲ. ಇನಿಷಿಯಲ್ ಡೇಸ್ ಅಲ್ಲಿ ಬಂದಾಗ ಸ್ನೋ ಅಂತ ಹೇಳಿ ತುಂಬಾ ಖುಷಿ ಆಗ್ತಿತ್ತು, ಬಟ್ ಅದನ್ನ ನೋಡ್ತಾ ನೋಡ್ತಾ ಪ್ರತಿ ವರ್ಷ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಇದೇ ಕಲರ, ಇದ್ರಲ್ಲಿ ಹೆಂಗಪ್ಪ ಆಚೆ ಹೋಗೋದು, ಏನ್ ಮಾಡೋದು, ಮನೇಲೇ ಇರ್ಬೇಕಲ್ಲ ಅಂತ. ನಾನ್ ಯೂಶಲಿ ಹಂಗೇನೆ ಮನೆಯಲ್ಲೇ ಯೂಶುವಲ್ ಆಗಿರ್ತೀನಿ, ಆಚೆ ಹೋಗೋದಿಕ್ ಇಷ್ಟ ಆಗಲ್ಲ. ಈ ಚಳಿಯಲ್ಲಿ ಎಲ್ಲಾ ಹಾಕೊಂಡ್ ಹೋಗ್ಬೇಕು. ಬಟ್ ಮನೇಲೇ ಕುತ್ಕೊಂಡು ನಾನ್ ಟೈಮ್ ವೇಸ್ಟ್ ಕೂಡ ಮಾಡಲ್ಲ. ಮನೆ ಕೆಲ್ಸ ಏನೇನಿದೆಯೋ ಎಲ್ಲ ಮಾಡ್ಕೊಂಡು, ನಾನ್ ಕ್ಲಾಸಸ್ ನಡ್ಸ್ಕೊಂಡು, ಮತ್ತೆ ಕೊನೆಗೆ ನನಗೋಸ್ಕರ ಅಂತಾನು ನಾನು 30 ಮಿನಿಟ್ಸ್ ಟೈಮ್, ಬೆಳಗ್ಗೆನೋ ಸಂಜೆನೋ ಯಾವಾಗ ಆಗುತ್ತೋ 30 ಮಿನಿಟ್ಸ್ ಎವ್ರಿ ಡೇ ಟೈಮು ಹೇಗಾದ್ರೂ ಒಂದು ಮ್ಯಾನೇಜ್ ಮಾಡ್ಕೊಂತೀನಿ. ನನಗೆ ಅಂತ ಯೋಗ ಸ್ಟ್ರೆಚಸ್ ಮಾಡ್ಕೊಳ್ತೀನಿ. ಇನ್ನೂ ಏನಾದ್ರೂ ಕಲಿಯೋದಿದ್ರೆ ಫ್ಲೆಕ್ಸಿಬಿಲಿಟಿ ಆಗಿರ್ಬೋದು, ಇಲ್ಲ ಮೆಡಿಟೇಷನ್, ಇಲ್ಲ ಪ್ರಾಣಾಯಾಮ ಆಗಿರ್ಬೋದು, ಇದನ್ನ ಎಕ್ಸ್ಟ್ರಾ ನನಗೆ ಅಂತ ಎಕ್ಸ್ಟೆಂಡ್ ಮಾಡ್ಕೊಂತೀನಿ. ಸ್ಟ್ರೆಂತ್ ಟ್ರೈನಿಂಗ್ ವರ್ಕೌಟ್ಸ್ ಮಾಡ್ಕೊಂತೀನಿ. Because flexibility ಒಂದೇ ಅಲ್ಲ, ಸ್ಟ್ರೆಂತ್ ಪವರ್ ತುಂಬಾ ಇಂಪಾರ್ಟೆಂಟ್. ಯಾತಕ್ಕೆ ಅಂದ್ರೆ ಕೆಲವೊಂದ್ಸಲ ನಮ್ಮ ಬ್ರೀದಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಹೇಳ್ತೀವೋ ಹಾಗೆ ನಮ್ಮ ಕಾಳುಗಳಲ್ಲಿ, ಕೈಗಳಲ್ಲಿ, ತೋಳಲ್ಲಿ ಶಕ್ತಿ ಅಷ್ಟೇ ನಮ್ ಕೂಡ ಇರ್ಬೇಕು. ಇದು ಯಾತಕ್ಕೆ ಅಂದ್ರೆ ಇದು ಶಾರ್ಟ್ ರನ್ ಅಲ್ಲ ನಮ್ ಲೈಫ್ ಅನ್ನೋದು, it's a very long run. So ಎಲ್ಲವರೆಗೂ ಬದುಕಿರ್ತೀವಿ ಅಂತ ಗೊತ್ತಿಲ್ಲ, ಆದ್ರೆ ಬದುಕಿರೋವರೆಗೂ ಆರೋಗ್ಯವಾಗಿರ್ಬೇಕು ಅನ್ನೋದೇ ನಮ್ ಎಲ್ರೂ ಉದ್ದೇಶ. ಆ ಉದ್ದೇಶ ಈಡೇರ್ಬೇಕು ಅಂದ್ರೆ ಈಗ ನಾವು ಇನ್ವೆಸ್ಟ್ ಮಾಡ್ಬೇಕು. ಆ 30 minutes time, 30 minutes workout ಹೇಗ್ ಮಾಡ್ತೀವಿ ಅನ್ನೋ ತುಂಬಾ ಅಗತ್ಯ ಆಗೋಗುತ್ತೆ. ಸೊ ಹಾಗಾಗಿ ನಾನು ನನ್ನ ಎವ್ರಿ ಡೇ ಫಿಟ್ನೆಸ್ ಇಟ್ಕೊಂಡಿರ್ತೀನಿ, ಕ್ಲಾಸಸ್ ತಗೊಳ್ತೀನಿ. ಟೈಮ್ ಸಿಕ್ಕಿದಾಗ ಥ್ರೆಡ್ಮಿಲ್ ಮೇಲೆ ಹೋಗ್ತೀನಿ, ಜಿಮ್ಗೆ ಹೋಗ್ತೀನಿ, ವರ್ಕೌಟ್ಸ್ ಮಾಡ್ತೀನಿ. ಟೈಮ್ ಸಿಕ್ಕಿದಾಗ ಥ್ರೆಡ್ಮಿಲ್ ಮೇಲೆ ರನ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇನ್ನೂ ಆಚೆ ಆಗ್ತಿಲ್ಲ, but once weather conditions full perfect ಆಗಿದೆ, ನನಗೆ ಜಾಸ್ತಿ ಈ ಜಾಕೆಟ್ಸು, 2 ಲೇಯರ್ಸ್ ಆಫ್ ಪ್ಯಾಂಟ್ಸ್ ಹಾಕೊಳ್ಳೋದು ಬೇಡ, ಪ್ರಾಪರ್ ಆಗಿ ನನಗೆ ಸ್ಪ್ರಿಂಗ್ ಶುರು ಆಗೋಗಿದೆ, ಸಮ್ಮರ್ ಹಿಟ್ ಆಗಿದೆ ಅಂದಾಗ ನಾನು ಕಂಪ್ಲೀಟ್ ಔಟ್ಫಿಟ್ ಅಲ್ಲಿ ಆರಾಮಾಗಿ ಓಡೋಕ್ಕಾದಾಗ ಬಂದು ನೀಟಾಗಿ ಓಡ್ತೀನಿ. ಅವಾಗ ನಾನು ಟ್ರೆಡ್ಮಿಲ್ ಖಂಡಿತ ಯೂಸ್ ಮಾಡಲ್ಲ. I love running. Road ಮೇಲೆ ಓಡೋದು ತುಂಬಾನೇ ಖುಷಿ ತಂದ್ಕೊಡುತ್ತೆ. And that's also good way. Treadmill ನಮ್ಗೆಲ್ರಿಗೂ ಗೊತ್ತು, ಒಂಥರ ಅದು ಆರ್ಟಿಫಿಷಿಯಲ್ ಆಗಿ ನಮ್ಮನ್ನ ಪುಷ್ ಮಾಡುತ್ತೆ. ಸೊ ಲಾಂಗ್ ರನ್ ಕೂಡ ನಾವಲ್ಲಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ರೋಡಿಗೆ ಬಂದು ರನ್ನಿಂಗ್ ಮಾಡೇ ಮಾಡ್ತೀನಿ. 30 minutes run beautiful. ಅದಾದ್ಮೇಲೆ 10-15 ಮಿನಿಟ್ಸ್ ವಾಕ್ ಇದೇ ಪಾತಲ್ಲಿ ಗೋ ಬ್ಯಾಕ್ ಹೋಮ್. ಎಷ್ಟು ಫ್ರೆಶ್ ಫೀಲ್ ಆಗುತ್ತೆ ಅಂದ್ರೆ, ಮೆಡಿಟೇಷನ್ ಕುತ್ಕೊಂಡು ನಾನು 2 ದಿನ ಮೆಡಿಟೇಟ್ ಮಾಡಿದ್ದೀನಿ, ಮೈಂಡ್ ಅಷ್ಟೊಂದು ಫ್ರೆಶ್ ಆಗಿದೆ, ಕಂಪ್ಲೀಟ್ ಥಾಟ್ ಫ್ರೀ ಆಗಿದೆ, ಇನ್ನೇನೂ ಇಲ್ಲ ಅನ್ನೋಷ್ಟು ಆಗೋಗುತ್ತೆ. ಅದು ರನ್ನಿಂಗ್ ಅಂತ ಅಲ್ಲ, ನಿಮ್ಗೆ ಯಾವ ಆಕ್ಟಿವಿಟಿ ಇಷ್ಟನೋ ಅದು ನೀವು ಮಾಡಿದಾಗ ಹೀಗೆ ಅನ್ಸೋದು. ಬನ್ನಿ, ನಾವು ಹೀಗೆ ಇದೆ ಪಾತ್. ಇನ್ನು ನೀವೇನು ಮಾಡ್ತಾ ಇಲ್ಲ ಅಂದ್ರೆ ವರ್ಕೌಟ್ ಮಾಡಕ್ ಟೈಮ್ ಇಲ್ಲ ಅನ್ನೋ ರೀಸನ್ಸ್ನ ಇನ್ನೂ ನಿಮಗ್ ನೀವು ಕೊಡ್ತಾ ಇದ್ರೆ ದಯವಿಟ್ಟು ನಿಲ್ಸಿ. 15-20 ಮಿನಿಟ್ಸ್ ಇಂದ ಶುರು ಮಾಡಿ ದಯವಿಟ್ಟು. ಇವತ್ತು ನಿಮ್ಗೆ ಅರ್ಥ ಆಗಲ್ಲ, ಬಟ್ ನಾಳೆ ಇದ್ರದ್ದು ರಿಸಲ್ಟ್ಸ್ ಎಫೆಕ್ಟ್ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. So 15 to 20 minutes of your time ಕೊಡಿ, ವರ್ಕೌಟ್ ಮಾಡಿ, ಯೋಗ ಮಾಡಿ, ವಾಕಿಂಗ್ ಮಾಡಿ. ಈ ಬ್ರಿಡ್ಜ್ ನೋಡಿ, ಈ ಬ್ರಿಡ್ಜ್ ಅಂತೂ ನಂಗೆ ತುಂಬಾ ಇಷ್ಟ. ಇಲ್ಲಿ ನಾನು ರನ್ಗೆ ಅಂತ ಬಂದಾಗ ಬೇಜಾನ್ ಪಿಕ್ಚರ್ಸ್ ತಗೊಳ್ತೀನಿ. ಸನ್ಸೆಟ್ ಆಗೋ ಟೈಮಲ್ಲಿ ಬಂದು ಇಲ್ಲಿ ಯೋಗ ಪೋಸ್ಚರ್ಸ್ನ ಮಾಡಿ ಪಿಕ್ಚರ್ಸ್ ತಗೊಳ್ತೀನಿ. ಅಲ್ಟಿಮೇಟ್ ಆಗಿರುತ್ತೆ. ಬ್ಯೂಟಿಫುಲ್ ವ್ಯೂ ಇದು. ಹಾಗೆ ಮುಂದಕ್ಕೆ ಹೋಗೋಣ. ಇದೊಂದು ಸಣ್ಣ ಯೂನಿವರ್ಸಿಟಿ, ಜಾಗ ತುಂಬಾ ಚೆನ್ನಾಗಿದೆ.
ವಾಯ್ಸ್ ಕ್ಲಾರಿಟಿ ಇದೆಯಾ ಇಲ್ವಾ? ಯಾರಾದ್ರೂ ಕಮೆಂಟ್ ಮಾಡ್ತೀರಾ? ಕೇಳಿಸ್ತಿದ್ಯಾ ನನ್ನ ವಾಯ್ಸ್? ಕರೆಕ್ಟ್ ಆಗಿ ಆಡಿಬಲ್ ಆಗಿದೆಯಾ? ಫಸ್ಟ್ ಟೈಮ್ ಆಕ್ಚುಲಿ ನಾನು ಲೈವ್ ಬಂದಿರೋದು ಯೂಟ್ಯೂಬಲ್ಲಿ. So voice quality, video quality ಎಲ್ಲ ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ತುಂಬಾ ಶೇಕ್ ಆಗ್ತಿದ್ಯಾ? ನಾನು ಮಾತಾಡ್ತಾ ಇರೋದು ಹೇಗಿದೆ? ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀನಿ, ಅದು ಕೂಡ ಚೆಕ್ ಮಾಡಬೇಕು. ವಿಡಿಯೋ ಎಂಡ್ ಆದ್ಮೇಲೆ ಯಾರಾದ್ರೂ ಕಮೆಂಟ್ ಮಾಡಂಗಿದ್ರೆ ಕಮೆಂಟ್ ಮಾಡಿ. ಯೋಗ ಅಂಡ್ ವೆಲ್ನೆಸ್ ಬಗ್ಗೆ ನಿಮ್ಗೆ ಏನಾದ್ರೂ ಕ್ವೆಶನ್ಸ್ ಇದ್ರೆ, ಮಾಹಿತಿ ಬೇಕಿದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಇನ್ನು ಬಿಗಿನರ್ ಆಗಿದ್ರೆ ಹೆಂಗ್ ಶುರು ಮಾಡ್ಬೇಕು ಫಿಟ್ ಆಗಿರೋದಿಕ್ಕೆ, ವೆಲ್ನೆಸ್ ಜರ್ನಿ ಹೇಗ್ ಶುರು ಮಾಡ್ಬೇಕು ಅಂತ ಎನಿ ಕ್ವೆಶನ್ಸ್ ಏನೇ ಇರ್ಲಿ ಖಂಡಿತ ಮೆಸೇಜ್ ಮಾಡಿ, ನಿಮ್ಮೆಲ್ಲಾ ಕ್ವೆಶನ್ಸ್ಗಳಿಗೂ ರಿಪ್ಲೈ ಮಾಡ್ತೀನಿ. ಹೇಗ್ ಶುರು ಮಾಡ್ಬೇಕು ಅಂತಾನೂ ಹೇಳ್ತೀನಿ. ಯೋಗ ಆಗಿರ್ಬೋದು, ಸ್ಟ್ರೆಂತ್ ಆಗಿರ್ಬೋದು, ರನ್ನಿಂಗ್, ವಾಕಿಂಗ್ ಏನೇ ಆಗಿರ್ಲಿ ಕ್ವೆಶನ್ಸ್ನ ಪೋಸ್ಟ್ ಮಾಡಿ. ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೊಂಥರ ನನ್ನ ರನ್ನಿಂಗ್ಗೆ ಡೌನ್ ಹಿಲ್, ಡೌನ್ ಹಿಲ್ಗೆ ಈ ಪಾತ್ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಅಪ್ ಹಿಲ್ ಅಂತ ಬಂದಾಗ ಈ ಪಾತ್ ಟ್ರೆಮೆಂಡಸ್ ಆಗಿರುತ್ತೆ. ಹತ್ತೋಷ್ಟ್ರಲ್ಲಿ ರನ್ನಿಂಗ್ ಮಾಡ್ಕೊಂಡು ಸಾಕಾಗೋಗುತ್ತೆ. ಯಾವಾಗ ಮತ್ತೆ ಡೌನ್ ಹಿಲ್ ಕಡೆ ತಿರುಗ್ತೀನಿ ಅನ್ನೋಷ್ಟು ಆಗಿರುತ್ತೆ. ಬನ್ನಿ, ಸ್ನೋ ಎಲ್ಲ ಒಂದ್ ಕಡೆ ಏರ್ಸಿ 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 ಪಾತ್ನೇ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಎಲ್ಲಿ ಅಂತ ನೋಡೋಣ. ಮೊದ್ಲು ಇಲ್ಲಿ ಪಾರ್ಕಿಂಗ್ ಲಾಟ್ ಇರ್ತಾ ಇತ್ತು. ಮೊದ್ಲು ಅಂದ್ರೆ ಜಸ್ಟ್ 2 ತಿಂಗಳಿಂದ ಇಲ್ಲಿ ಪಾರ್ಕಿಂಗ್ ಲಾಟ್ ಇತ್ತು. ಮತ್ತೆ ಪಾರ್ಕಿಂಗ್ ಲಾಟ್ ಮಾಡ್ತಾರೆ. ಬಟ್ ಇಲ್ಲಿನಿರೋ ಐಸ್ನೆಲ್ಲ ಸ್ನೋನೆಲ್ಲ ಕ್ಲಿಯರ್ ಮಾಡಿ ಮಧ್ಯದಲ್ಲಿ ಇರೋದೆಲ್ಲ ತೆಗ್ದು ಒಂದ್ ಕಡೆ ಹಾಕ್ಬೇಕಲ್ಲ, ಡಂಪಿಂಗ್ ಯಾರ್ಡ್ ತರ ಸದ್ಯಕ್ಕೆ ಇಲ್ಲಿ ಡಂಪ್ ಮಾಡಿದ್ದಾರೆ. ಇದೆಲ್ಲ ನೋಡಿ, ಇದೆಲ್ಲ ಕಂಪ್ಲೀಟ್ ಆಗಿ ಸ್ನೋ. ಈಗ ಏನ್ ನಿಮ್ಗೆ ಹೈಟ್ ಆಗಿ ಕಾಣಿಸ್ತಿದೆಯಲ್ಲ ಬೆಟ್ಟ ತರ, ಇದು ಯಾವ್ದು ಬೆಟ್ಟ ಅಲ್ಲ, ಕಂಪ್ಲೀಟ್ ಆಗಿ ಇದು ಸ್ನೋ. ಇದನ್ನೆಲ್ಲ ಹೇಗ್ ಕರಗಿಸ್ತಾರೆ ಅಥವಾ ಇದೆಲ್ಲಾದ್ರೂ ಮೂವ್ ಮಾಡ್ತಾರಾ ನನ್ಗೂ ಗೊತ್ತಿಲ್ಲ. ನೋಡಿ, ಕಂಪ್ಲೀಟ್ಲಿ ಸ್ನೋ ಇದು. ಇಷ್ಟು ದೊಡ್ಡ ಶಿಖರವಾಗಿ ಬೆಟ್ಟ ತರ ಇದನ್ನ ಮಾಡಿಟ್ಟಿದ್ದಾರೆ. ಇದೆಲ್ಲಾನು ಕ್ಲಿಯರ್ ಆಗ್ಬೇಕು. ಕ್ಲಿಯರ್ ಆಗಿ ಮತ್ತೆ ಅಲ್ಲಿ ಪಾರ್ಕಿಂಗ್ ಲಾಟ್ ಶುರು ಮಾಡ್ತಾರೆ. ಬನ್ನಿ ಮುಂದೆ ಹೋಗೋಣ. ಏನೆಲ್ಲ ಇನ್ನು ಚೇಂಜಸ್ ಆಗಿದೆ ಸ್ನೋ ಇಂದ ಅಂತ ನೋಡೋಣ.
ಇದೇ ಅಪ್ ಹಿಲ್, ಬ್ಯೂಟಿಫುಲ್ ಹಿಲ್ ಅದು. ಮೇಲೆ ಹೋದ್ರೆ ಅಲ್ಲಿ ಕೋರ್ಟ್ಸ್ ಇದಾವೆ, ಶಟಲ್ ಕೋರ್ಟ್ ಇದೆ, ಹಾಗೆ ಸಾಕರ್ದು ಸ್ಟೇಡಿಯಂ ಇದೆ. ಬನ್ನಿ, ಈ ಸ್ನೋ ಯಾವ ಹೈಟ್ಗೆ ಮಾಡಿಟ್ಟಿದ್ದಾರೆ, ಎಷ್ಟು ಪ್ಲೇಸ್ನ ಅಕ್ವೈರ್ ಮಾಡಿದ್ದಾರೆ ಅಂತ ನೋಡೋಣ. ಮೈ ಗಾಡ್, ಕಂಪ್ಲೀಟ್ಲಿ ಹಿಲ್ ತರನೇ ಕಾಣಿಸುತ್ತೆ ಸ್ನೋನ ಡಂಪ್ ಮಾಡಿರೋದು. I know ಇದು ಆಡ್ ಟೈಮು, ಯೂಟ್ಯೂಬಲ್ಲಿ ಯಾರು ಅಷ್ಟಾಗಿ ಬಂದಿರಲ್ಲ, ಸೊ ಲೈವ್ ಕೂಡ ಕಷ್ಟ. ಸೊ ಲೈವ್ ಅಲ್ಲಿ ಕೂಡ ನನ್ ಕಮ್ಮಿ ಜನನೇ ಕಾಣ್ತಾ ಇರೋದು. ಆದ್ರೂ ಇದನ್ನ ಆಮೇಲೆ ವಿಡಿಯೋ ನೀವು ನೋಡ್ಬೋದು. ನೋಡಿ ಹೇಗ್ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಹೀಗೆ ಹೆಲ್ತ್, ನಿಮ್ಮ ಕಂಪ್ಲೀಟ್ ವೆಲ್ನೆಸ್, ರನ್ನಿಂಗ್ ಬಗ್ಗೆ ಆಗ್ಲಿ, ನಿಮ್ಮ ಈಟಿಂಗ್ ಹ್ಯಾಬಿಟ್ಸ್ ಬಗ್ಗೆ ಆಗ್ಲಿ, ಯೋಗ ಬಗ್ಗೆ, ಸ್ಟ್ರೆಂತ್ ವರ್ಕೌಟ್ಸ್ ಬಗ್ಗೆ ಎಲ್ಲಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್ಗೂ ಕೂಡ ಹಾಗೆ ಶೇರ್ ಮಾಡಿ. ಓ ಮೈ ಗಾಡ್, ಇಲ್ಲಿ ನೋಡಿ, ಹೆರಿ ಹೆರಿ ಕಂಪ್ಲೀಟ್ ಆಗಿ ಅಲ್ಲಿ ಐಸ್ ಲ್ಯಾಂಡ್ ಮಾಡ್ಬಿಟ್ಟಿದ್ದಾರೆ. ಮಧ್ಯದಲ್ಲಿ ಮಾತ್ರ ಜಾಗ ಇನ್ನೂ ಹಾಗೇ ಇದೆ, ಆ ಪಾರ್ಕಿಂಗ್ ಸ್ಲಾಟ್ ಏನಿದೆಯೋ. ಆದ್ರೆ ಈ ಕಡೆ ಕಂಪ್ಲೀಟ್ ಆಗಿ ಹೈಟ್ ಮಾಡಿಟ್ಟಿದ್ದಾರೆ. ಓಕೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಪಾರ್ಕಿಂಗ್ ಲಾಟ್ನ ಕ್ಲೀನ್ ಮಾಡ್ಕೊಂತಾರೆ. ಇದು YMCA, ಇಲ್ಲಿ ಆಕ್ಟಿವಿಟಿ ಸೆಂಟರ್ ಇದು, ಇಲ್ಲಿನ activity centre. So you have all indoor activities, pool ಇದೆ, ಎಲ್ಲ ಆಕ್ಟಿವಿಟೀಸು, ಯೋಗ ಸೆಂಟರ್ಸ್ ನಡೆಸ್ತಾರೆ, ಸ್ಟ್ರೆಂತ್ ಸೆಷನ್ಸ್ ಸೆಂಟರ್ಸ್ ನಡೆಸ್ತಾರೆ, ಸಾಕರ್ನ ಇಂಡೋರ್ ಆಡಿಸ್ತಾರೆ, ಹಾಗೆ ಎಲ್ಲ ಸೆಷನ್ಸ್ ಇದೆ. ಡೇ ಕೇರ್ ಕೂಡ ಇದೆ ಇಲ್ಲಿ. So it's a very big place. School adjacent ಆಗಿ ಸ್ಕೂಲ್ ಇದೆ. ನನ್ನ ಮಗ ಅದೇ ಸ್ಕೂಲಲ್ಲಿ ಹೋಗೋದು. So it's a beautiful place. ವಾಕ್ಗೆ ಅಂತ ಬಂದಾಗ it's a very long stretch. So bore ಖಂಡಿತ ಆಗಲ್ಲ, ಯಾಕಂದ್ರೆ ಜನ ಕಾಣಿಸ್ತಾನೆ ಇರ್ತಾರೆ. ಜಾಗ ಕೂಡ ಹಾಗೆ ಪೀಸ್ಫುಲ್ ಆಗಿದೆ. ಸೊ ಹಾಗಾಗಿ ಬೋರ್ ಆಗಲ್ಲ, ಆರಾಮಾಗಿ ನಡಿಬಹುದು. ಈ ಒಂದು ರೂಟ್ ಇಂದ ಆಚೆ ಹೋಗ್ತಾ ಇದ್ದೀನಿ.
ಎಷ್ಟು ನಿಮಿಷ ಆಗಿದೆ? 21 ಮಿನಿಟ್ಸ್ ಆಗಿದೆ. ನಿಮ್ಮೆಲ್ಲರ ಜೊತೆಗೂ ನಡೀತಾ ಮಾತಾಡ್ತಾ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ. ಸ್ವಲ್ಪ ಹೆಜ್ಜೆ ಫಾಸ್ಟಾಗಿ ಹಾಕೋಣ. ಈಗ ನನ್ನೊಂದೊಂದು ಕ್ಲಾಸ್ ಇದೆ, ಕ್ಲಾಸ್ ಟೈಮ್ ಆಗುತ್ತೆ, ಅಷ್ಟ್ರಲ್ಲಿ ಮನೆ ಸೇರೋಣ. ಸೊ ಇದು ಒಂದು ಕೂಡ ಬಿಗ್ ಪಾರ್ಕಿಂಗ್ ಲಾಟ್ ಇದೆ, because ಇಲ್ಲಿ YMCA ಇರೋದ್ರಿಂದ ಸೆಷನ್ಸ್ಗೆ ಸೆಂಟರ್ಸ್ಗೆ ಅಂತ ಬಂದು ಮಾಡ್ತಾರೆ. ಸೊ ಹಾಗಾಗಿ it's a big huge parking space. So live ಯಾರಾದ್ರೂ ಇದ್ದಲ್ಲಿ ನೀವು ನಿಮ್ಮ ಫಿಟ್ನೆಸ್ಗೆ ಯಾವ ಒಂದು ಆಕ್ಟಿವಿಟಿನ ಆಪ್ ಮಾಡ್ಕೊಂಡಿದ್ದೀರಾ, ಏನ್ ಮಾಡ್ತೀರಾ ದಿನನಿತ್ಯ ನೀವು ಅಂತ ಶೇರ್ ಮಾಡಿ. ಇನ್ನೊಂದು 5 ಮಿನಿಟ್ಸ್ ನನ್ನ ಅಪಾರ್ಟ್ಮೆಂಟ್ ರೀಚ್ ಆಗ್ತೀನಿ. ಸೊ ಈ ಒಂದು ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಮತ್ತೆ ಸಿಗ್ತೀನಿ, ಮತ್ತೆ ಲೈವ್ ಬರ್ತೀನಿ. ಆಸ್ this is ಹೇಳ್ದಂಗೆ ಇದು ನನ್ನ ಫಸ್ಟ್ ಲೈವ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಆಗಿತ್ತು. ಮತ್ತೆ ಒಂದಷ್ಟು ಲೈವ್ ವಿಡಿಯೋಸ್ ಮುಂದೆ ಮುಂದೆ ಬರ್ತೀನಿ. ಮತ್ತೆ ನಾಲೆಜ್ ಶೇರ್ ಮಾಡೋಣ, ಎಕ್ಸ್ಪೀರಿಯನ್ಸಸ್ನ ಮ್ಯೂಚುವಲ್ ಆಗಿ ಎಕ್ಸ್ಚೇಂಜ್ ಮಾಡೋಣ. ಕ್ವೆಶನ್ಸ್ ಇದ್ದಲ್ಲಿ ಪೋಸ್ಟ್ ಮಾಡಿ. ಅಲ್ಲಿವರೆಗೂ ನನ್ನ ನೆಕ್ಸ್ಟ್ ವಿಡಿಯೋವರೆಗೂ take care and good bye.